ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಪೂಜೆ ಮಾಡೋಷ್ಟೊತ್ತಿಗೆ ಬರೋಬ್ಬರಿ 1 ಗಂಟೆ ಆಗಿಬಿಟ್ಟಿದೆ. ಪೂಜೆ ಮಾಡಬೇಕು. ಇವತ್ತು ಯಾಕೋ ತುಂಬಾ ತಲೆನೋವ್ತಾ ಇತ್ತು ಅಂತ ಹೇಳಿ ನಾನು ಹಾಗೆ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಇವತ್ತು ಎಲ್ಲ ಕೆಲಸ ಆಗೋದು ಲೇಟಾಯಿತು, ಹಾಗೆ ಪೂಜೆ ಮಾಡೋದು ಲೇಟಾಗೋಯಿತು. ಬನ್ನಿ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡಬೇಕು. ಅಡುಗೆಗೆ ಏನು ಮಾಡಬೇಕು ಅಂತ ಯೋಚನೆ ಆಗಿದೆ. ಬನ್ನಿ ನೋಡೋಣ ಏನಾದ್ರು ಮಾಡೋದು, ಏನಾದರೂ ಮಾಡಲೇಬೇಕಲ್ವಾ. ಬನ್ನಿ.
ಬೆಳಗ್ಗೆಯಿಂದನೂ ತುಂಬಾ ತಲೆನೋವ್ತಾ ಇತ್ತು ಅಂತೇಳಿ ತುಂಬಾ ಟೈಮ್ ವೇಸ್ಟ್ ಮಾಡಿದೆ. ಟೈಮ್ ವೇಸ್ಟ್ ಮಾಡಿದೆ ಅನ್ನೋಕ್ಕಿಂತ ತುಂಬಾ ಸುಮ್ಮ ಮಲ್ಕೊಂಡ್ಬಿಟ್ಟೆ ನಾನು. ತಿಂಡಿ ಆದ ತಕ್ಷಣ ಮನೆಯವ್ರು ಡ್ಯೂಟಿಗೆ ಹೋದರು, ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟೆ. ಹಾಗಾಗಿ ಕೆಲಸ ಎಲ್ಲ ಲೇಟ್ ಆಗೋಯ್ತು. ಯಾಕೋ ತುಂಬಾ ತಲೆನೋವ್ತಾ ಇತ್ತು ಇವತ್ತು. ಹಾಗಾಗಿ ಕೆಲಸ ಮಾಡೋದೆಲ್ಲ ಲೇಟ್ ಆಯ್ತಲ್ಲ, ಪೂಜೆನೂ ಲೇಟ್ ಆಯಿತು. ನಮ್ಮನೇಲಿ ಮನೆಯವರು ಪೂಜೆ ಮಾಡೋ ಹೋಗೋದಿಲ್ಲ, ಎಷ್ಟೊತ್ತಿದ್ರೂ ನಾನೇ ಮಾಡ್ಕೋಬೇಕು. ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಒಂದು ಕಾರಣ ಕೊಟ್ಟು ಹೋಗ್ಬಿಡ್ತಾರೆ, ಲೇಟ್ ಆಯಿತು ಅದು ಇದು ಅಂತಂದ್ಬಿಟ್ಟು. ಪೂಜೆ ಮಾಡಿಕೊಂಡು ನಾನು bele sambar ಮಾಡ್ಕೊಳ್ತಾ ಇದ್ದೀನಿ. bele sambar ಅಲ್ವಾ ಬೇಗ ಆಗೋದು, ಹಾಗಾಗಿ ಬೇಳೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಹಾಗೆ ಆಲೂಗಡ್ಡೆ, ಬೆಳ್ಳುಳ್ಳಿ, ಸಾಂಬಾರು ಪೌಡರ್, ಹಾಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಇದು 3-4 ವಿಷಲ್ ಹೊಡೆಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಥರ bele sambar. ಒಂದು ಸಲ ಟ್ರೈ ಮಾಡಿ. ಅಡುಗೆ ಮಾಡು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು ಮನೆಯವರು, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಅವರು 2:15 ಆಗುತ್ತೆ ಬರೋದು, ಟೈಮ್ ಆಗಲೇ 1:45 ಆಗಿತ್ತು. ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಮಾಡ್ಕೊಬೋದು, ಆದರೆ ವಿಷಲ್ಗಳು ಬೇಗ ಆರೋದೇ ಇಲ್ಲ.
ಇನ್ನೂ ವಿಷಲ್ ಆರಿಲ್ಲ, ಬೇಗ ಆಗುತ್ತೆ ಅಂತೇಳಿ bele sambar ಮಾಡಿದ್ದೀನಿ. ಕುಕ್ಕರಿಗೆ ಕಾಯದೇ ಆಗ್ತಿದೆ. bele sambar ಹಾಗೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಇದು ವಿಷಲ್ ಇನ್ನು ಆರಬೇಕು.
bele sambar ಜೊತೆಗೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಅಲ್ಲವಾ ಬೇಗ ಆಗೋದು, ಹಾಗಾಗಿ ಮುದ್ದೆನೇ ಮಾಡ್ಕೊಳ್ಬಿಡ್ತಾ ಇದ್ದೀನಿ. ರೈಸಿನ ಟೆನ್ಷನ್ ಇಲ್ಲ, ಏಕೆ ಅಂದರೆ ಬೆಳಗ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ ಟಿಫನಿಗೆ, ಅದರದ್ದೇ ರೈಸ್ ಇದೆ. ಹಾಗಾಗಿ ರೈಸಿಂದ ಒಂದು ಟೆನ್ಷನ್ ಇಲ್ಲ. ಮುದ್ದೆ ಸಾಂಬಾರು ಮಾಡಿಕೊಂಡ್ರೆ ಆಗುತ್ತೆ ಇವತ್ತು. ನನಗೆ ಒಂದು 20 ದಿವಸದಿಂದ ತುಂಬಾ ಟೆನ್ಷನ್ನು. ಏನಪ್ಪ ಟೆನ್ಷನ್ ಅಂತಂದರೆ, ನನಗೆ YouTube daily vlog challenge ಮಾಡಬೇಕು ಅಂತಂದ್ಬಿಟ್ಟು ನಾನು ನ್ಯೂ ಇಯರಲ್ಲಿ ಹೇಳಿದೆ. ಅದನ್ನು ಯಾಕಾದರೂ ಹೇಳ್ದೋ ನಂಗೆ ಆಗ್ಬಿಟ್ಟಿದೆ. ಏನಕ್ಕೆ ಅಂತಂದರೆ ಡೈಲಿ ವ್ಲಾಗ್ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲೋದ್ರೂ ವೀಡಿಯೋ ಮಾಡ್ಕೋಬೇಕು, ಎಲ್ಲೋ ಬಂದರೂ ವೀಡಿಯೋ ಮಾಡ್ಕೊಬೇಕು, ಅದು ಸ್ವಲ್ಪ ಟೆನ್ಷನ್ನು. ಆಮೇಲೆ ಎಡಿಟಿಂಗು ಅವೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ನನಗೂ ಜಾಸ್ತಿ ಮೊಬೈಲ್ ನೋಡಿಬಿಟ್ರೆ ತಲೆನೋವು, ಭಾಳ ತಲೆನೋವು ಬರುತ್ತೆ. ಅದರದ್ದೇ ಸ್ವಲ್ಪ ಟೆನ್ಷನ್ ನನಗೆ.
ಯೂಟ್ಯೂಬರಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಡೈಲಿ ವ್ಲಾಗ್ ಹಾಕಲೇಬೇಕು, ಅಂದರೆ ಡೈಲಿ ವೀಡಿಯೋ ಹಾಕಲೇಬೇಕು ಅಂತ ಎಲ್ಲೋ ಕೇಳ್ಪಟ್ಟಿದ್ದೆ. ಹಾಗಾಗಿ ನಾನು ಡೈಲಿ ವ್ಲಾಗ್ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಬೇಕು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಕಷ್ಟ YouTube ವ್ಲಾಗ್ ಮಾಡೋದು. ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನಿಗೆ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವನ್ನ ಹಾಕ್ಕೊಳ್ಬೇಕು. ವಿಷಲ್ ಆರಿದ ಮೇಲೆ ಅದ್ರದ್ದು ನೀರನ್ನ ಸಪ್ರೇಟ್ ಮಾಡಿ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಒಗ್ಗರಣೆಗೆ ಈ ನೀರನ್ನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ನಾನು ಬೇಳೆ, ಟೊಮೊಟೊ ಎಲ್ಲ ಹಾಕಿದ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ. ಅಂದರೆ ವಿಷಲ್ ಮಾತ್ರ ಬೇಗ ಆರೋದಿಲ್ಲ, ಅದ್ರದ್ದೇ ಸ್ವಲ್ಪ ಪ್ರಾಬ್ಲಮ್ ಅಷ್ಟೆ. ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಂತರ ಆ ಒಗ್ಗರಣೆಗೆ ಹಾಕ್ಕೊಳ್ತೀನಿ ಸ್ಮ್ಯಾಶ್ ಮಾಡಿರೋಂತಹ ಬೇಳೆನ. ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಬೋದು, ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಬೋದು ಸಾಂಬಾರನ್ನ. ಇದನ್ನ ಮೀಡಿಯಮಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸಾಂಬಾರನ್ನ ಕುದಿಯೋಕೆ ಇಟ್ಬಿಟ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮುದ್ದೆ ಅಂದರೆ ಯಾರಿಗೆಲ್ಲ ಇಷ್ಟ ಅನ್ನೋರು ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನನಗೆ ಚಿಕನ್ ಸಾಂಬಾರು ಇಲ್ಲ ಯಾವುದಾದ್ರು ನಾನ್ ವೆಜ್ ಸಾಂಬಾರಿಗೆ ನನಗೆ ಮುದ್ದೆನೇ ಇರಬೇಕು. ನನಗೆ ಅದು ಬಿಟ್ಟರೆ ಬೇರೆ ಯಾವುದೂ ಇಷ್ಟ ಆಗೋದಿಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಹೀಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.